ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಏಳನೇ ವೀಕೆಂಡ್ ಎಪಿಸೋಡ್ ಇನ್ನೇನು ಕೆಲವು ಗಂಟೆಗಳಲ್ಲಿ ಶುರುವಾಗಲಿದೆ. ಕಿಚ್ಚನ ಪಂಚಾಯಿತಿ ಬಂತು ಅಂದ್ರೆ ಸಾಕು, ಕಿಚ್ಚನ ಕಾಸ್ಟ್ಯೂಮ್ ಯಾವುದು, ಕಿಚ್ಚ ಯಾವ ರೀತಿಯ ಹೇರ್ ಸ್ಟೈಲ್ ಮಾಡಿದ್ದಾರೆ, ಕಿಚ್ಚನ ಲುಕ್ ಯಾವ ರೀತಿಯಲ್ಲೇ ಇರ್ತದೆ, ಈ ಬಾರಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಲಿದೆ ಹಾಗೂ ಕಿಚ್ಚ ಯಾವೊಬ್ಬ ಸ್ಪರ್ಧಿಗೆ ತರಾಟೆಗೆ ತೆಗೆದುಕೊಳ್ತಾರೆ ಎಂದು ನೋಡುವ ವೀಕ್ಷಕರೇ ಜಾಸ್ತಿ. ಹೌದು, ಈ ಬಾರಿ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಕಳೆದ ಸೀಸನ್ ಅಂತಿಲ್ಲ, ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಅನ್ನು ಕೊಡುತ್ತಾ ವೀಕ್ಷಕರಲ್ಲಿ ಹೆಚ್ಚು ಕುತೂಹಲವನ್ನು ಮೂಡಿಸಿ ಪ್ರತಿಯೊಬ್ಬ ವೀಕ್ಷಕರನ್ನು ಗಮನ ಸೆಳೆಯುತ್ತಾ ಕನ್ನಡ ಬಿಗ್ ಬಾಸ್ ಸೀಸನ್ 12 ಆರಂಭಗೊಂಡು ಹಲವು ವಾರಗಳೇ ಕಳೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ದಿನಕ್ಕೊಂದು ಡ್ರಾಮಾ, ದಿನಕ್ಕೊಂದು ಮಾತು, ದಿನಕ್ಕೊಂದು ಕಿತ್ತಾಟ, ಒಬ್ಬರಿಗೊಬ್ಬರು ಜಟಾಪಟಿನ ಮೇಲೆ ನಾ ಮೇಲೂ ನೀ ಕೀಳು ಎನ್ನುವ ಹಾಗೆ ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ಕಿರಿಕ್ ನಡೆಯುತ್ತಲೇ ಬಂದಿದೆ. ಅದೇ ರೀತಿಯಲ್ಲಿ ಈ ಬಾರಿ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಸಖತ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮ್ಮ ಮಾತುಗಳ ಬಗ್ಗೆ ನಿಮಗೆ ಗಮನವೇ ಇಲ್ಲ, ನೀವು ಮಾತನಾಡುವ ಬಗ್ಗೆ ನಿಮಗೆ ನಿಗವಿಲ್ಲ, ನಾಲಿಗೆ ಹರಿಬಿಡುತ್ತೀರಿ ಎಂದು ಬಾಯಿಗೆ ಬಂದ ಹಾಗೆ ಬೈದು ಬುದ್ಧಿವಾದವನ್ನು ಹೇಳಿ ಜಾನ್ವಿ ಅವರಿಗೆ ಹಿಡಿದ ದೆವ್ವವನ್ನು ಬಿಡಿಸಿದ್ದಾರೆ. ಹೌದು, ಯಾವ ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಈ ರೀತಿಯೆಲ್ಲ ಜಾನ್ವಿಯವರ ಮೇಲೆ ಕೂಗಾಡಿದ್ದು ಎಂಬ ವಿಚಾರವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ನೀವೇನು ನಮ್ಮ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೌದು, ನಾಲಿಗೆಗೆ ಮೂಳೆ ಇಲ್ಲ ಎಂಬ ಮಾತ್ರಕ್ಕೆ ನಮ್ಮ ನಾಲಿಗೆಯನ್ನು ಹೇಗ್ ಬೇಕೋ ಹಾಗೆ ಹರಿಬಿಡಬಾರದು. ನಾವು ಮಾತನಾಡುವುದನ್ನು ಸಾವಿರಾರು ಕಣ್ಣುಗಳು ನೋಡ್ತಾ ಇರ್ತವೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು. ಹೌದು, ಮಾತಿನ ಬರದಲ್ಲಿ ಜಾನ್ವಿ ಅವರು ಕಲರ್ಸ್ ಕನ್ನಡ ವಾಹಿನಿಗೆ ಹೇಗ್ ಬೇಕೋ ಹಾಗೆ ಮಾತನಾಡಿದ್ದಾರೆ. ಅದರಲ್ಲೂ ಕಿಚ್ಚ ಸುದೀಪ್ ಅವರನ್ನು ಇಂಡೈರೆಕ್ಟ್ ಆಗಿ ಪಾಯಿಂಟ್ ಔಟ್ ಮಾಡಲಾಗಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಯಾವೆಲ್ಲ ಕಲಾವಿದರು ಪಾತ್ರ ನಿರ್ವಹಿಸುತ್ತಾರೋ ಅಂತಹ ಕಲಾವಿದರನ್ನು ಮಾತ್ರ ಕಲರ್ಸ್ ಕನ್ನಡ ವಾಹಿನಿ ಹಾಗೂ ಕಿಚ್ಚ ಸುದೀಪ್ ಅವರು ಸಪೋರ್ಟ್ ಮಾಡ್ತಾರೆ ಎಂದು ಜಾನ್ವಿ ಅವರು ಹೇಳಿದ್ದಾರೆ. ಸ್ಪಂದನ ಅವರಿಗೆ ಮಾತನಾಡಲಿಕ್ಕೆ ಬರುವುದಿಲ್ಲ ಹಾಗೂ ಯಾರ ಹತ್ರ ಹೇಗೆ ವರ್ತಿಸಬೇಕು ಎಂಬುದು ಅವಳಿಗೆ ಗೊತ್ತಿಲ್ಲ. ಟಾಸ್ಕ್ ಅಂತ ಬಂದ್ರೆ ಪರ್ಸನಲ್ ಅವರ ಇನ್ವಾಲ್ವ್ಮೆಂಟ್ ಇರುವುದಿಲ್ಲ. ಹಾಗ್ ನೋಡಿದ್ರೆ ಸ್ಪಂದನ ಅವರು ಯಾವಾಗಲೂ ಹೋಗ್ಬೇಕಿತ್ತು, ಆದ್ರೆ ಇನ್ನೂ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ ಎಂದರೆ ಅದಕ್ಕೆ ಕಾರಣ ಕಲರ್ಸ್ ಕನ್ನಡ ವಾಹಿನಿಯ ಕಲಾವಿದರು ಎಂಬ ಕಾರಣಕ್ಕೆ ಅಲ್ವಾ ಎಂದು ಹಿಂದಿನ ಎಪಿಸೋಡ್ನಲ್ಲಿ ಜಾನ್ವಿಯವರು ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಮಾಡಿದ್ದಾರೆ.
ಅದಕ್ಕೆ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ಯಾವ ರೀತಿಯ ಬಿಹೇವ್ ಮಾಡ್ತೀರೋ ಅದೇ ರೀತಿಯಲ್ಲಿ ನಿಮ್ಮ ವರ್ತನೆ ಹೇಗಿರುತ್ತೆ, ನೀವು ಯಾರತ್ರ ಏನ್ ಮಾಡ್ತೀರೋ, ನೀವು ಯಾರತ್ರ ಹೇಗೆ ನಡ್ಕೊಳ್ತೀರೋ ಅದನ್ನೇ ನಾವು ಮೂಲೆ ಮೂಲೆಯಲ್ಲಿ ಇಟ್ಟಿರುವಂತಹ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿ ಲೈವ್ ವಿಡಿಯೋಸ್ನ ಟೆಲಿಕಾಸ್ಟ್ ಮಾಡಲಾಗುತ್ತೆ. ಹಾಗೂ ಕಲರ್ಸ್ ಕನ್ನಡ ಕಲಾವಿದರು ಬೇರೆ ಚಾನೆಲ್ ಕಲಾವಿದರು ಎಂದು ಅಥವಾ ಬೇರೆ ವಾಹಿನಿಯ ಕಲಾವಿದರು ಎಂದು ಇಲ್ಲಿ ಬೇರೆ ರೀತಿಯಲ್ಲಿ ನೋಡುವಂತಹ ಅವಶ್ಯಕತೆ ನಮಗೆ ಇಲ್ಲ. ಹಾಗೆ ನೋಡಿದ್ರೆ ಬಿಗ್ ಬಾಸ್ ಮನೆಗೆ ಬರೀ ಕಲರ್ಸ್ ಕನ್ನಡ ವಾಹಿನಿಯ ಕಲಾವಿದರನ್ನೇ ಕರೆಸಬಹುದಿತ್ತಲ್ವಾ? ನಿಮ್ಮನ್ನು ಕರೆಸುವಂತಹ ಅನಿವಾರ್ಯತೆಯಾದರೂ ಏನಿತ್ತು? ಒಂದು ವಿಷಯ ಜಾನ್ವಿ ಅವರೇ, ಕಲರ್ಸ್ ಕನ್ನಡ ವಾಹಿನಿಯಾಗಲಿ, ಬಿಗ್ ಬಾಸ್ ಆಗಲಿ ಅಥವಾ ನಾನೇ ಆಗಲಿ ಇಲ್ಲಿ ಯಾವ ಒಬ್ಬ ಸ್ಪರ್ಧಿಯನ್ನು ಗೆಲ್ಲಿಸುವುದಿಲ್ಲ. ನಿಮ್ಮ ಸ್ವಂತಿಕೆಯಿಂದ ನೀವು ಟಾಸ್ಕ್ ಅನ್ನು ಆಡುವುದರಿಂದ, ನಿಮ್ಮ ನಡವಳಿಕೆಯಿಂದ ಹಾಗೂ ನಿಮ್ಮ ವರ್ತನೆಯಿಂದ ನೀವು ವೀಕ್ಷಕರ ಮನಸ್ಸನ್ನು ಗೆದ್ದಿದ್ದೇ ಆದರೆ ಖಂಡಿತವಾಗ್ಲೂ ಈ ಮನೆಯ ಟ್ರೋಫಿ ನಿಮ್ಮದಾಗುತ್ತೆ. ಅದು ಬಿಟ್ಟು ಗೆಜ್ಜೆ ಶಬ್ದ ಮಾಡಿ ಇನ್ನೊಬ್ಬರ ಮೇಲೆ ಅಪವಾದನೆ ಹಾಕುವುದರ ಮೂಲಕ ಇನ್ನೊಬ್ಬರ ಕಾಲು ಎಳೆಯುವಂತಹ ಕೆಲಸ ಮಾಡಿದರೆ ಬಿಗ್ ಬಾಸ್ ಮನೆಯಲ್ಲಿ ವೀಕ್ಷಕರ ವೋಟ್ನಿಂದಾನೇ ಮನೆಯಿಂದ ಹೊರಗೆ ಹೋಗ್ತೀರಾ ಎಂದು ನೇರ ನೇರವಾಗಿ ಮುಖಕ್ಕೆ ಹೊಡೆದಂತೆ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಈ ವಿಚಾರವಾಗಿ ಮತ್ತೆ ನೀವು ಕಲರ್ಸ್ ಕನ್ನಡ ವಾಹಿನಿಯಾಗಲಿ, ಬಿಗ್ ಬಾಸ್ ಮನೆಯ ಬಗ್ಗೆ ಆಗಲಿ ಅಥವಾ ಟೀಮ್ ಬಗ್ಗೆ ಆಗಲಿ ನೀವು ಎಂದಿಗೂ ಮಾತನಾಡುವ ಹಾಗಿಲ್ಲ ಎಂದು ಖಡಕ್ ಎಚ್ಚರಿಕೆ ಒಂದನ್ನು ನೀಡಿದ್ದಾರೆ. ಇದರ ಬಗ್ಗೆ ಜಾನ್ವಿ ಅವರು ಕ್ಷಮೆಯನ್ನು ಕಿಚ್ಚ ಸುದೀಪ್ ಅವರಿಗೆ ಕೇಳಿದರು. ಅದಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕಾಗಿದ್ದು ನನಗೆ ಅಲ್ಲ, ಬಿಗ್ ಬಾಸ್ ಟೀಮ್ಗೆ ಹಾಗೂ ಬಿಗ್ ಬಾಸ್ನ ವೀಕ್ಷಕರಿಗೆ ಕೇಳಬೇಕು ಎಂದು ಹೇಳಿದ್ದಾರೆ. ಅದಕ್ಕೆ ಜಾನ್ವಿ ಅವರು ಕ್ಷಮೆಯನ್ನು ಎಲ್ಲರಿಗೂ ಕೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಲರ್ಸ್ ಕನ್ನಡ ವಾಹಿನಿ ತಾರತಮ್ಯ ಮಾಡುತ್ತಾ ಅನಿಸ್ತಿದ್ಯಾ? ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ಲುವುದು ಯಾರು ಎಂಬುದನ್ನು ಕಮೆಂಟ್ ಸೆಕ್ಷನ್ ನಲ್ಲಿ ಕಮೆಂಟ್ ಹಾಕುವುದರ ಮೂಲಕ ನಮಗೆ ತಿಳಿಸಿ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.